ನಾನೇನು ಹೇಳಿದ್ದೀನಿ, ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡಬೇಕಾ ಅಕ್ಕಿನ?
ಸರ್ಕಾರಿ ನೌಕರರಿಗೂ ಕೊಡಂಗಿಲ್ಲ.
ಸರ್ಕಾರಿ ನೌಕರರು ಕೊಡಬೇಕಾ? ಮತ್ತೆ ಯಾಕೆ ತೋರಿಸ್ತೀರಿ ನೀವು ಟಿವಿನಲ್ಲಿ?
ಇಲ್ಲ, ಅದು ಹೇಳಿದೀವಿ ಸರ್, ಮಾನದಂಡಗಳು ಹೇಳಿದೀವಿ. ಕಟ್ ಮಾಡ್ತಾ ಇರೋದೇ ಮಾನದಂಡಗಳ ಆಧಾರದ ಮೇಲೆ ಅಂತ ತೋರಿಸಿದೀವಿ ಸರ್.
ಎಲ್ಲಿ ಆ ಥರ ತೋರಿಸಿಲ್ಲ. ನಾ TV9 ಯಾರ್ರೀ?
ಒಂದು ತೋರಿಸಿದೀವಿ ಸರ್ ನಾವು ಸರ್.
ನೀವೇ TV9? ನೀವು TV9ನಲ್ಲಿ ಏನು ಅವನು ಯಾವನೋ ಹೇಳ್ದು ಸಿ, ನಾನು ನಾ TV9 ನೋಡಿದೆ, ಗೊತ್ತಾಯ್ತಾ?
ಹ್ಞೂ ಸರ್, ನಾವೇ ಸರ್ 5 ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ.
ಸರ್ ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಏ, ನೀನು ಹೇಳಿರೋ ಥರ ಇಲ್ಲಯ್ಯ. ನಿನ್ನ ಮಾತು ಯಾರು ಕೇಳ್ತಾರೆ? ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ?
ಸರ್ ಇಲ್ಲ ಸರ್, ಸರ್ ವಾರ್ಷಿಕ
ಸುಮ್ಮನೆ don't defend.
Sir ಡಿಪೆಂಡ್ ಅಲ್ಲ ಸರ್, ನಾನು ನೋಡಿದೆ.
ನಾನು ನೋಡಿದೆ.
ಯಾಕಂದ್ರೆ ವಾರ್ಷಿಕ ಆದಾಯ, ತೆರಿಗೆ ಪಾವತಿ, ಸರ್ಕಾರಿ ನೌಕರರು 1,20,000 ರೂಪಾಯಿ ಇದೆಯಲ್ಲ ಸರ್.
ಏ, ಮಾಸಿಕ ಆದಾಯ ಇಲ್ಲ. ಏ, ಅದಿಲ್ಲಯ್ಯ.
ರಾಷ್ಟ್ರೀಯ ಭದ್ರತಾ ಫುಡ್ ಸೆಕ್ಯೂರಿಟಿ ಇಲ್ಲ ಸರ್.
ಏ, ಕೇಳಪ್ಪ, ಕೇಳ್ರಿ ಇಲ್ಲಿ.
ಹ್ಞೂ ಸರ್,
ಸುಮ್ಮನೆ ನಾನೇನು ಹೇಳಿದ್ದೀನಿ ಅಂತಂದರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿ.
Correct sir.
Income tax ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. It's a purely pro poor programme, ಗೊತ್ತಾಯ್ತಾ? ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ದೀನಿ. ಅದೇನು ಮಾಡಿದ್ದಾರೆ ಹಿಂದೆ ಗೈಡ್ಲೈನ್ಸ್ ಮಾಡಿದವ್ರು ಯಾರು? BJP ಸರ್ಕಾರ. ಅವರೇ ಮಾಡ್ಬಿಟ್ಟು ಈಗ ಅವ್ರು ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ. ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡದೆ ಅಲ್ಲಿ ನಿಂತ್ಕೊಂಡು. ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು? ಇವರೇ. ಅಕ್ಕಿ ಕೊಟ್ಟವರು ನಾವು, ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿದವ್ರು ನಾವು. 5 kg ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರ ಇವರು? ಹಾಂ, ಕೊಡ್ತಿರ್ಲಿಲ್ಲ. ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ? ಯೋಚನೆ ಮಾಡಿರಲಿಲ್ಲ. ಬಡವ್ರ ಬಗ್ಗೆ what ಕಾಳಜಿ ಅವ್ರಿಗಿದೆ.
ಮ್ಯಾಂಡೇಸು ಕಡಿತ ಮಾಡಿದ್ದಾರೆ.
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, congress ನವರು ಪಾಪಿಗಳು, ಅವರ ಪಾಪಿಗಳು ನಾವು. ಅದನ್ನು ಏನು ದೊಡ್ಡದಾಗಿ ತೋರಿಸೋದು ನೀವು?
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.